ಮಾಧ್ಯಮದ ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹಾಗೂ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಸದಸ್ಯರಿಗೂ, ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ದೊಡ್ಡ ಮನೆಯಿಂದ ಶಿವಣ್ಣ, ಡಾಕ್ಟರ್ ಶಿವಣ್ಣ ಅವರು ನಮಗೆ ಇವತ್ತು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ದಾರೆ. ಇದು ಮೊದಲಿಂದ ನಡ್ಕೊಂಡು ಬರ್ತಾ ಇದೆ. ಹಲವಾರು ವರ್ಷಗಳಿಂದ ನಮಗೆ ರಾಜಣ್ಣ ಬಂದು ಮಾಡ್ಕೊಡ್ತಾ ಇದ್ರು. ಅದನ್ನ ಇವತ್ತು ಮುಂದುವರಿಸಿಕೊಂಡು ನಮ್ಮ ಶಿವಣ್ಣ ಅವರು ಬಂದು ಇವತ್ತಿನ ದಿನ ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಮಸ್ಕಾರ. ಅಣ್ಣವರು ನಮ್ಮ ಎಲ್ಲರ ಬಗ್ಗೆ ಮಾತಾಡ್ತಾರೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಆ್ಯಕ್ಚುಲಾಗಿ ಚೇಂಬರ್ನವರು ಆ್ಯಕ್ಚುಲಿ ಇನ್ನೊಂದು ಜಾಗಕ್ಕೆ ಹೋಗಬೇಕಾಗಿತ್ತು, ಬಟ್ ಇವತ್ತು ನಮ್ಮ ಚೇಂಬರ್ಲಿ ರಿಕ್ವೆಸ್ಟ್ ಮಾಡಿದ್ರಿಂದ ನಾವು ಬರಬೇಕಂತ ಬಂದಿದ್ದೀನಿ. ಭಾಳ ಖುಷಿ ನಮ್ಮ ಫ್ಯಾಮಿಲಿ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದಕ್ಕೆ. ಚೇಂಬರ್ ಅವ್ರಿಗೆ ಹಾಗೂ ಇಡೀ ಫಿಲ್ಮ್ ಇಂಡಸ್ಟ್ರಿಗೆ ಹಾಗೂ ಕರ್ನಾಟಕ ಜನತೆಗೆ, ಅಭಿಮಾನಿಗಳಿಗೆ ಹಾಗೂ ಎಲ್ಲ ಮೀಡಿಯಾ ಪೀಪಲ್ಸ್ಗೆ ತುಂಬ thanks. And ನಿಮಗೂ ಅಷ್ಟೇ ರಾಜ್ಯೋತ್ಸವ ಶುಭಾಶಯಗಳು, ಒಳ್ಳೇದಾಗಲಿ. ಇವತ್ತೇನೋ ಒಂದು ನನ್ನ ಮಗಳು ಒಂದು ಹೊಸ ಶರ್ಟ್ ತಂದ್ಕೊಟ್ಟಿದ್ದಾರೆ, ಅದರಲ್ಲಿ ಕನ್ನಡನೇ ಇರಲಿ ಅಂತ, ಕನ್ನಡ ಆಗಲಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದು ತುಂಬ thanks ನಿವಿಗೆ. ಅದೊಂದು ಖುಷಿ ಆಯ್ತು ಈ ಶರ್ಟ್ ಹಾಕಿದ್ದು ನಮಗೆ. ಸೊ ರಾಜ್ಯೋತ್ಸವ ದಿನದಲ್ಲಿ ಹಾಕಿರೋದು ನಮ್ಗೆ ಇನ್ನೂ ಖುಷಿಯಾದ ವಿಷಯ. ಅವತ್ತು ಅದು ಒಂದಿನ ಅಲ್ಲ, ಇದು ಯಾವಾಗಲೂ ಕನ್ನಡ ಯಾವಾಗಲೂ ಇರಬೇಕು. ಒಂದೇ ದಿನ ನವೆಂಬರ್ 1 ಮಾತ್ರ ಕನ್ನಡ ಅಂದರೆ ಸಾಲದು. ಇಡೀ ವರ್ಷ ನಾವು ಇಡೀ ಜೀವಂತವರೆಗೂ ಎಲ್ಲಿವರೆಗೂ ಬದುಕಿರ್ತೀವೋ ಅಲ್ಲಿವರೆಗೂ ಕನ್ನಡ ಕನ್ನಡ ಅಂತ ಹೋರಾಡಬೇಕಂತ ಆಸೆ ಮಾಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕನ್ನಡ.
ಒಂದು ಕನ್ನಡದ ಸಿನಿಮಾಗಳ ಮತ್ತೆ ಕನ್ನಡ ಸಿನಿಮಾಗಳು, ಸಿನಿಮಾ ಇಂಡಸ್ಟ್ರಿ ಉಳಿವಿಗೆ ನಿಮ್ಗೆ ಏನ್ ಯೋಚನೆಗಳು ಬರ್ತಾ ಇದ್ದಾರೆ ಈ ಸಂದರ್ಭಕ್ಕೆ? ಅನ್ನೋದು ಹಂಗಲ್ಲ, ಅಂದ್ರೆ
ಇವಾಗ ಏನಾಗಿದೆ? ಏನೂ ಆಗಿಲ್ವಲ್ಲ, ಒಂದು ನಿಮಿಷ ಅಮ್ಮ, ಏನು ಪರವಾಗಿ ಎಲ್ಲ ಅವಾಗ ಅಲ್ಲಿ ನೋಡೋಕ್ಕೋದ್ರೆ KGF ಇಂದ ನೋಡಿದ್ರೆ ಅವಾಗಿಂದ ಇವಾಗ ಕಾಂತಾರ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಸಮ್ ಫಿಲ್ಮ್ಸ್ ಇವಾಗ ಸು ಫ್ರಮ್ ಸೋ ಅಂತ ಒಂದು ಫಿಲ್ಮ್, ದೊಡ್ಡ ಫಿಲ್ಮ್, ದೊಡ್ಡ ಬಡ್ಜೆಟ್, ಸ್ಮಾಲ್ ಬಡ್ಜೆಟ್ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ, ಚೆನ್ನಾಗಿ ಹೋಗುತ್ತೆ. ಓನ್ಲಿ ಥಿಂಗ್ is ನೀವು ಮೀಡಿಯಾದವ್ರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಯಾಕಂದರೆ ಅದು ಮಾಡಿದಾಗ 100% ಎಲ್ರಿಗೂ ಒಳ್ಳೇದಾಗುತ್ತೆ ಅಷ್ಟೇ. ಏನು ಬೇಜಾರು ಮಾಡ್ಕೋಬೇಡಿ. I'm saying frankly from my heart I'm saying. ಇವಾಗ ಏನು ಕನ್ನಡ ಇಂಡಸ್ಟ್ರಿಗೆ ಏನು ಆಗಿಲ್ಲ, ಆಗಿ ಚೆನ್ನಾಗೇ ಇದೆ.
ಭಾರಿ ಚೆನ್ನಾಗಿದೆ.
ಹೊಸ ಸಿನಿಮಾಗಳನ್ನ ನೋಡೋಕೆ ಶುರು ಮಾಡ್ಬೇಕು ಜನ. ಅದೇ ನಾನು ಕೇಳ್ಕೊಳ್ಳೋದು ಅಷ್ಟೇ, ಸಪೋರ್ಟ್ ಮಾಡಿ. ಯಾಕಂದರೆ ಒಂದು ಒಳ್ಳೆತನ ಆಗುತ್ತೆ. ನೀವು ಬಂದು OTTಗೋಸ್ಕರ ವೆಯ್ಟ್ ಮಾಡಬೇಡಿ, ಇಲ್ಲ ಟಿವಿಲಿ ಬರುತ್ತೆ ವೆಯ್ಟ್ ಮಾಡಬೇಡಿ. ಥಿಯೇಟ್ರ್ ಬಂದಾಗ ಥಿಯೇಟ್ರ್ ಉಳಿವಾಗುತ್ತೆ. ಇವಾಗ ಸಿಂಗಲ್ ಸ್ಕ್ರೀನ್ ಎಲ್ಲ ಮುಚ್ಚೋ ಪರಿಸ್ಥಿತಿ ಬಂದಿರ್ಬೇಕಾದ್ರೆ ಆ ಸಿಂಗಲ್ ಸ್ಕ್ರೀನ್ ಹೋಗ್ಬೋದು. ಇವಾಗ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಕಡೆ ಥಿಯೇಟರ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಅಷ್ಟೇ, ಯಂಗ್ಸ್ಟರ್ಸ್ ಬರಬೇಕು. ಯಾಕಂದ್ರೆ ಯಂಗ್ಸ್ಟರ್ಸ್ ಬಂದ್ರೇ ಇಂಡಸ್ಟ್ರಿ ಬೇರೆ ಲೆವೆಲ್ ಆಗುತ್ತೆ ಅನ್ನೋದೊಂದು.
ಶಿವಣ್ಣ, ಒಂದು ಪೋಸ್ಟರ್ ನೋಡ್ತಾ ಇದ್ವಿ, ಅಮೋಘ ವರ್ಷ ನೃಪತುಂಗ. ಆ ಸಿನಿಮಾದಲ್ಲಿ ನೀವೇ ಆಕ್ಟ್ ಮಾಡ್ಬೇಕಂತ ಅಭಿಮಾನಿಗಳೆಲ್ಲ ಬರ್ದು ಹಾಕ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಬಿಡುಗಡೆ ಆಗಿದೆ, ಎಲ್ಲ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಹಂಗೇನಿಲ್ಲ. ಯಾರ ಹೆಸರು ಬಂದ್ರು ಸಂತೋಷನೇ. ಯಶ್ ಹೆಸರು ಬಂದ್ರು ಸಂತೋಷನೇ, ಸುದೀಪ್ ಹೆಸರು ಬಂದ್ರು ಸಂತೋಷ.
ನೀವೇ ಮಾಡ್ಬೇಕು ಅಂತ.
ಇಲ್ಲ ಇಲ್ಲ, ಅದು ಇಂಡಸ್ಟ್ರಿ ಯಾರು ಮಾಡಿದ್ರು ಸರಿ. ಯಾಕಂದ್ರೆ ಕನ್ನಡ ಸಿನಿಮಾ ಅದು, ಕನ್ನಡ ಹೀರೋಗಳು ಯಾರೇ ಮಾಡಿದ್ರು ಖುಷಿ.
ನಿಮಗೆ ಬಂದ್ರೆ ಮಾಡ್ತೀರಾ ಶಿವಣ್ಣ?
ನೋಡೋಣ, ದೇವರ ಅನುಗ್ರಹ ಇದೆ. ಯಾಕಂದ್ರೆ ಅಪ್ಪಾಜಿ ಮಾಡ್ಬೇಕಾದದ್ದು. ಆಕ್ಚುಲಿ ಅಪ್ಪಾಜಿ ಶೂಸ್ ಒಳಗೆ ಕಾಲಿಡೋಕ್ಕೆ ಆಗಲ್ಲ ನಾವು ಯಾರುವೇ.
ಹೌದೌದು.
ಅದು ಅಪ್ಪಾಜಿ ಮಾಡೋ ಪಾತ್ರನ ನಾವು ಊಹಿಸ್ಕೊಳ್ಳೋಕೆ ಆಗಲ್ಲ. ನಾವು ಅವ್ರ ಶೂ ಹೋಗ್ಬೇಕು, ಅವ್ರ ಇದ್ರಲ್ಲಿ ಹೋಗ್ಬೇಕನ್ನೋದು ಭಾಳ ಕಷ್ಟ. ಅದು ನೃಪತುಂಗ ಪಾತ್ರ ಎಲ್ಲ it's not easy. But ಇವತ್ತು ಅದು ಮಾಡಿರೋದು ಯಾರು? ಮಹಾದೇವರು. ಅದು ಮಾಡಿರೋದು ತುಂಬ ಖುಷಿಯಾದ ವಿಷಯ. ನನಗೆ ಬೆಳಗ್ಗೆ ಹೇಳ್ತಿದ್ರು ಅವರು, ಯಾರು ಮಾಡಿದ್ರು ಖುಷಿ ಆಯ್ತು, ಅದೇನೋ ಸಸ್ಪೆನ್ಸ್ ಇಟ್ಟಿದ್ದಾರೆ, ನನಗೂ ಹೇಳಿಲ್ಲ ಅವ್ರು ಯಾರು ಅಂತ.
ನಾಳೆ ಮಂಡೇ ಹೇಳ್ತೀವಿ ಸರ್.
ಸರಿ, ನಾಳೆ ರಿವೀಲ್ ಮಾಡಿ ಮಂಡೇ ಹೇಳ್ತಾರಂತೆ. ಅವ್ರು ಯಾರೇ ಮಾಡಿದ್ರು ಒಳ್ಳೇದು. ಏನು ಹೇಳಿದ್ರೆ? ಹೌದು, ಅದು ಏನಮ್ಮ ಭಾಳ ಖುಷಿ ಆಯ್ತು. ನಾನು ಅವತ್ತು ನೋಡಿದೆ ಶರ್ಟ್ ನೋಡಿದ ತಕ್ಷಣ ಭಾಳ
ಈ ಕಡೆ ಬರಲ್ಲ.
ಪ್ರತಿ ವರ್ಷ ಕೊಡ್ತಾರ ಶಿವಣ್ಣ ಕನ್ನಡ ರಾಜ್ಯೋತ್ಸವ? ಈ ವರ್ಷ
ಇಲ್ಲ, ಈ ವರ್ಷ ಅದೇನೋ ಸ್ಪೆಷಲ್ ಆಗಿ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅಕ್ಷರಗಳಿರೋರೆ ಯಾಕೆ ಅಂತಣ್ಣ? ಅದೇ ಕನ್ನಡ
ಸರ್.
ಕನ್ನಡ ಅಕ್ಷರಗಳೆಲ್ಲ ಇದೆ.
ಅಕ್ಷರಗಳಿರೋರೇನೆ ಚೂಸ್ ಮಾಡಿದ್ದು ಹೆಂಗೆ ಅಂತೆ?
ಅದು ಹಾಡಾಡಿದ್ರೆ ಅ ಆ ಇ ಈ ಉ ಊ ಕನ್ನಡವ ಕಲಿಯೋಣ.
ಅಣ್ಣ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಇದಾಕ ಇಲ್ಲೇ ಸ್ಮಾರ್ಟ್, ನೀವು ಇನ್ನೂ ಸ್ಮಾರ್ಟ್ ಆಗಿ ಕಾಣ್ತಾರೆ. ಮಗಳು ಶರ್ಟ್ ಕೊಟ್ಟಲ್ಲ ಸರ್, ತುಂಬ ಬ್ರೈಟ್ ಆಗಿದೆ ಸರ್ ಫೇಸ್
ಏನು ಗೊತ್ತಿಲ್ಲಮ್ಮ, ಎಲ್ಲ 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 ತಮ್ಗಳ ಆಶೀರ್ವಾದ ಸುರೇಶ್ ಅವರೇ.
ಎಲ್ಲ ಕನ್ನಡಮಯ ಆಗಿದೆ ಸರ್.
Thank you.
ಎಲ್ಲ ಕನ್ನಡಮಯ ಆಗಿದೆ ಸರ್.
ಯಾಕಂದ್ರೆ ಚೆಲುವಿನ ನೋಡಲು ಪಾರ್ಟ್ 2 ಮಾಡ್ತೀನಿ ಅಂತ ಹೇಳಿದ್ರ, ಅದು ಬಹಳ ಸಂತೋಷ ಆಯ್ತು.
ಹೌದು ಸರ್, ನಾನು ಅಡ್ವಾನ್ಸ್
ಅದೇ 7 ವಂಡರ್ಸ್ ಹೋಗೋಣ ಇವಾಗ.
ಮಾಡ್ತಾ ಇದ್ದೀವಿ ಸರ್. ಅಲ್ಲೇ ಫಾರ same place, same spot sir, same director, ಅದೇ ಸೇಮ್ Director.
Same director, same director.
Shivanna, ಇಲ್ಲ, ನೀವು ತುಂಬಾ ಗ್ಲೋ ಆಗಿದ್ದೀರಾ ಸರ್, ತುಂಬಾ ಗ್ಲೋ ಆಗಿದ್ದೀರಾ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ.
ಹಾಂ, ಹೇಳಿದ್ರು.
ಏನ್ ಸೀಕ್ರೆಟ್ ಅಂತ?
ಏನಮ್ಮ, ಎಲ್ಲರ ಬ್ಲೆಸ್ಸಿಂಗ್ಸ್. ಆಮೇಲೆ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಮನೇಲಿ ನನ್ನ ಮಗು ಥರ ನೋಡ್ಕೊತಾ ಇದ್ದಾರೆ. ನಮ್ಮ ಮನೆಯವರು, ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಮ್ಮ ಇಂಡಸ್ಟ್ರಿ ಚೆನ್ನಾಗಿ ನೋಡ್ಕೊತಾ ಇದೆ, ನಮ್ಮ ಚೇಂಬರ್ ನನ್ನ ಚೆನ್ನಾಗಿ ನೋಡ್ಕೊತಾ ಇದೆ.
ಈ ಸಂದರ್ಭದಲ್ಲಿ ಶಿವಣ್ಣವರು ಬಂದರೆ, ಜೊತೆಗೆ ಮಾನ್ವಿತ ಅಂತ ಅವರು ಬಂದರೆ ಸೊ ಅವರಿಗೂ ಕೂಡ ಒಂದು ಕನ್ನಡ ರಾಜ್ಯೋತ್ಸವ ಪರವಾಗಿ ಶುಭಾಶಯಗಳು ಚೇಂಬರ್ ಪರವಾಗಿ.
ಓ ಮಾನ್ವಿತ, ಸಾರಿ, ಮಾನ್ವಿತ ಅವರು ಬಂದಿದ್ದಾರೆ.
ಜಾಗ ಬಿಟ್ಕೊಡ್ರಪ್ಪ ಅಲ್ಲಿ.
ಒಬ್ರು ಬಿಟ್ಕೊಡ್ರಿ ಯಾರು ಆ ಕಡೆ.
ರಂಗಪ್ಪ.
ಬನ್ನಿ, ಬನ್ನಿ, ಹಂಗೆ ಬನ್ನಿ, ಬನ್ನಿ, ಬನ್ನಿ.
ನಮ್ಮ ಇಂಡಸ್ಟ್ರಿಯಾದ ಅವರಾದ ಮಾಜಿ ಅಧ್ಯಕ್ಷರುಗಳು ಹಾಗೂ ಕನ್ನಡ ಪರ ಹೋರಾಟಗಾರರು ಎರಡು ಮಾತಾಡಬೇಕಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. 69ನೇ ರಾಜ್ಯೋತ್ಸವನ ಮುಗಿಸಿ 70ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ.
ಬರೋ ಅಧ್ಯಕ್ಷ ಬಾರ ಕಡೆ ಬರ್ತೀವಿ ಮನೆ.
ಈ ಶುಭ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಕನ್ನಡಮಯವಾಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಹಾಗಾಗಿ ಸರ್ಕಾರಕ್ಕೆ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೀವಿ, ದ್ವಿಭಾಷಾ ಸೂತ್ರವನ್ನು ಈ ವರ್ಷ ತನ್ನಿ, ಕನ್ನಡಿಗರಿಗೆ ಒಂದು ಹರ್ಷವನ್ನು ತನ್ನಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿಕೊಂಡಿದ್ದೀವಿ. ದ್ವಿಭಾಷಾ ಸೂತ್ರವನ್ನು ಇವತ್ತು ಸರ್ಕಾರ ಸಂಪುಟದಲ್ಲಿ ಇಟ್ಟು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕನ್ನಡ ಪರವಾಗಿ ಹೋರಾಟವನ್ನು ಮಾಡಬೇಕಾಗಿರೋದು ಅನಿವಾರ್ಯ. ಹಾಗಾಗಿ ಇವತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತೀನಿ. ಇವತ್ತು ನಮ್ಮ ಮುಂದೆ ಡಾಕ್ಟರ್ ರಾಜ್ಕುಮಾರ್ ಅವರಿಲ್ಲ. ಒಂದು ಗೋಕಾಕ್ ಚಳುವಳಿ ಇಲ್ಲದೆ ಹೋಗಿದ್ರೆ, ಒಂದು ಗೋಕಾಕ್ ಚಳುವಳಿ ಕರ್ನಾಟಕದಲ್ಲಿ ಆಗದೆ ಹೋಗಿದ್ರೆ ಸಂಪೂರ್ಣವಾಗಿ ನೆಲಸಮ ಆಗ್ತಿತ್ತು ಕನ್ನಡಿಗರ ಬಾಳು. ಆ ಒಂದು ಚಾಲನೆಯನ್ನು ಕೊಟ್ಟಂಥವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಶಿವರಾಜ್ ಕುಮಾರ್ ಇಲ್ಲಿಗೆ ಬಂದಿದ್ದಾರೆ. ಅವರ ಹಾದಿಯಲ್ಲೇ ಅವರು ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಮ್ಮೆ ಇಡೀ ಚಿತ್ರರಂಗಕ್ಕೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಡಾಕ್ಟರ್ ಶಿವರಾಜ್ ಕುಮಾರ್ಗೆ.
ನಾ ಅಂತ ಬಿಟ್ಟೆ.